EL Encashment video ಭಾಗ 2ಕ್ಕೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ನಾವು HRMSನಲ್ಲಿ ಬಿಲ್ಲನ್ನು ಜನರೇಟ್ ಮಾಡಿ ನಾವು K2ಗೆ ಸೆಂಡ್ ಮಾಡಿರುವ ವಿಧಾನವನ್ನು ನೀವು ನೋಡಿರುತ್ತೀರಿ. ನಾನು ಈಗ K2 ಅಲ್ಲಿ ಲಾಗಿನ್ ಆಗಿ ಸೂಪರ್ಡೆಂಟ್ ಲಾಗಿನ್ನಲ್ಲಿ ಇರುತ್ತೇನೆ. ಕೇಸ್ ವರ್ಕರ್ ಲಾಗಿನ್ನಿಂದ ನೇರವಾಗಿ HRMS case worker ಲಾಗಿನ್ನಿಂದ ನೇರವಾಗಿ ನಮಗೆ ಸೂಪರ್ಡೆಂಟ್ ಲಾಗಿನ್ಗೆ ಬಂದಿರುತ್ತದೆ. ನೋಡಿ, ನಾನು ಈ ಬಿಲ್ಲನ್ನು ತೋರಿಸ್ತಾ ಇದ್ದೀನಿ. ಇದು K2ಗೆ ಬಂದಿರುವಂತಹ ಬಿಲ್ಲು. ಇದರ ಮೇಲೆ ಕ್ಲಿಕ್ ಮಾಡಿ ಕೆಲವು ದಾಖಲಾತಿಗಳನ್ನು ಪರಿಶೀಲಿಸಿ DDO ಲಾಗಿನ್ಗೆ ಫಾರ್ವರ್ಡ್ ಮಾಡುತ್ತೀವಿ. ಇಲ್ಲಿ ನೋಡಿ, ಲೆಕ್ಕ ಶೀರ್ಷಿಕೆಯನ್ನು ಪರಿಶೀಲಿಸುತ್ತಿದ್ದೇನೆ. ನಂತರ ಕ್ರೋಢೀಕೃತ ವಿವರಗಳನ್ನು ಚೆಕ್ ಮಾಡಿಕೊಳ್ಳಿ. ಇಲ್ಲಿ ಯಾವುದೇ ಥರದ ಟಿಕ್ ಮಾರ್ಕ್ ಅಥವಾ ದಾಖಲಾತಿ ಪರಿಶೀಲಿಸುವ ದೃಢೀಕರಣ ಇರುವುದಿಲ್ಲ. ನಂತರ ಇಲ್ಲಿ ನೀವು ನೋಡಬಹುದು ಎಂಪ್ಲಾಯೀಸ್ ಡೀಟೇಲ್ಸ್ ಬರುತ್ತದೆ. ತದನಂತರ ಇಲ್ಲಿ ಪೇಮೆಂಟ್ನ ಮೋಡ್ ಇರುತ್ತದೆ, ಈ ಪೇಮೆಂಟ್ ಇರುತ್ತದೆ. ಅದನ್ನು ನಾವು ದೃಢೀಕರಣದೊಂದಿಗೆ ಅದನ್ನು ಎರಡು ಬಾಕ್ಸ್ಗಳನ್ನು ಟಿಕ್ ಮಾಡಿ ತದನಂತರ ಅಡಿಷ್ನಲ್ ಡೀಟೇಲ್ಸನ್ನು ನೋಡಿ. ಅದರಲ್ಲಿ ಎರಡು ಸ್ಯಾಂಕ್ಷನ್ ಲೆಟರ್ ಕೂಡ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಅದನ್ನು ಸಹ ಚೆಕ್ ಬಾಕ್ಸ್ನ ಟಿಕ್ ಮಾಡಿ. ನಂತರ ನೀವು ತಾಳೆ ಪಟ್ಟಿ ಬರುತ್ತದೆ. ಆ ತಾಳೆ ಪಟ್ಟಿಯಲ್ಲಿ ಆ ತಾಳೆ ಪಟ್ಟಿ ಎಲ್ಲವೂ ಸರಿ ಇದೆ ಎಂದು ಗೊತ್ತಾದಾಗ ಮುಂದೆ ನಾವು ಅದನ್ನು ಫಾರ್ವರ್ಡ್ ಮಾಡ್ತೀವಿ. ಅದಕ್ಕೂ ಮುಂಚೆ ಇಲ್ಲಿ ದೃಢೀಕರಣಗಳನ್ನು ಕೊಡಬೇಕಾಗಿರುತ್ತದೆ. ಹೇಗೆ ನಾವು ಮ್ಯಾನ್ಯುಯಲ್ ಬಿಲ್ಗಲ್ಲಿ ಕೆಲವು ದೃಢೀಕರಣಗಳನ್ನ ಕೊಡುತ್ತಿದ್ದೇವೋ ಅದೇ ರೀತಿಯಲ್ಲಿ ಇಲ್ಲಿ ಕೆಲವು ದೃಢೀಕರಣಗಳನ್ನು ಕೊಡಬೇಕಾಗಿರುತ್ತದೆ. ನೀವು ಇದನ್ನು ಕೊಡುವುದು ಯಾವ ರೀತಿ ಎಂದು ನೋಡಿಕೊಳ್ಳಿ. ನಾನು ನಿಮ್ಮ ಸಮಯವನ್ನು ವ್ಯರ್ಥ ಮಾಡದಂತೆ ಈ ಬೇಗ ಬೇಗನೆ ಈ ದೃಢೀಕರಣಗಳನ್ನು ಕೊಟ್ಟು ಈ ಬಿಲ್ಲನ್ನು ಫಾರ್ವರ್ಡ್ ಮಾಡುವ ವ್ಯವಸ್ಥೆಯನ್ನು ಅಥವಾ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ನಿಮಗೆ ಇದೇ ಥರದ ಹಲವು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೋಡಿ, ಈಗ ಎಲ್ಲ ತರಹದ ದೃಢೀಕರಣಗಳನ್ನು ಹಾಕಿದ ನಂತರ ನಾವು ಬಿಲ್ಲನ್ನು ಫಾರ್ವರ್ಡ್ ಮಾಡುತ್ತೇವೆ. ಫಾರ್ವರ್ಡ್ ಆಗುವುದು ನೇರವಾಗಿ ಈ ನಮ್ಮ DDO ಲಾಗಿನ್ನಿಗೆ ಫಾರ್ವರ್ಡ್ ಆಗುತ್ತದೆ. DDO ಲಾಗಿನ್ನಲ್ಲಿ ಮತ್ತೆ ನಾವು ದಾಖಲಾತಿಗಳನ್ನು ಪರಿಶೀಲಿಸಿ ಕೇಸ್ ವರ್ಕರ್ ಲಾಗಿನ್ನಿಗೆ ಮರು ಮುದ್ರಣಕ್ಕೆ ಕಳಿಸುತ್ತೇವೆ. ನೋಡಿ, ತಾಳೆಪಟ್ಟಿಯಲ್ಲಿ ಎಲ್ಲವೂ ವೆರಿಫೈಡ್ ಎಂದು ಬಂದಿರುವುದರಿಂದ ನಾನು ಬಿಲ್ಲನ್ನು ಫಾರ್ವರ್ಡ್ ಬಟನ್ ಕ್ಲಿಕ್ ಮಾಡಿ ಒಂದು ಡೈಲಾಗ್ ಬಾಕ್ಸ್ ಬರುತ್ತದೆ, ಅದನ್ನು ಓದಿಕೊಳ್ಳಿ, ಓಕೆ ಎಂದು ಪ್ರೆಸ್ ಮಾಡಿ. ತದನಂತರ ಈ ಬಿಲ್ಲು ಕೆಲವೇ ನಿಮಿಷಗಳಲ್ಲಿ ನಮ್ಮ DDO ಲಾಗಿನ್ಗೆ ಫಾರ್ವರ್ಡ್ ಆಗಿರುವ ಸಂದೇಶವನ್ನು ಕೊಡುತ್ತದೆ. ನೋಡಿ, ಲೋಡ್ ಆಗ್ತಾ ಇದೆ ಸಿಸ್ಟಮ್. ಈಗ ನಮ್ಮ ಬಿಲ್ಲು DDO ಲಾಗಿನ್ನಲ್ಲಿದೆ. ನಾನು ಲಾಗಿನ್ನನ್ನು ಅಂದರೆ ನಮ್ಮ ಪಾತ್ರವನ್ನು ಬದಲಾಯಿಸಿ ಲಾಗಿನ್ನಲ್ಲಿ DDO ಲಾಗಿನ್ನಲ್ಲಿ ನಾನು ಮತ್ತೆ ಎಂಟರ್ ಆಗುತ್ತಿದ್ದೇನೆ. ಡ್ರಾಯಿಂಗ್ ಆ್ಯಂಡ್ ಡಿಸ್ಪೋಸ್ಮೆಂಟ್ ಆಫೀಸರಲ್ಲಿ ನೋಡಿ ಒಂದು ಬಿಲ್ ಕಾಣಿಸ್ತಾ ಇದೆ, EL encashment bill. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಆ ಬ್ಲೂ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆ ಬ್ಲೂ ಕಲರಲ್ಲಿ ಬಂದಿದೆ, ಅದನ್ನು ಕ್ಲಿಕ್ ಮಾಡಿದ ನಂತರ ಲೆಕ್ಕ ಶೀರ್ಷಿಕೆ ಮತ್ತಿತರ ದಾಖಲಾತಿಗಳು ಯಾವ ರೀತಿಯಲ್ಲಿ ಸೂಪ್ರಿಡೆಂಟ್ ಅವರು ಪರಿಶೀಲಿಸಿದರೋ ಅದನ್ನು ಮೇಲ್ವಿಚಾರಣೆ ಮಾಡುವಂತಹ ಮತ್ತು ಕೆಲವು ದೃಢೀಕರಣಗಳು ನೀಡುವಂತಹ ಅಗತ್ಯವಿರುತ್ತದೆ.
ನೋಡ್ತಿರಬಹುದು, ಈ ಪೇಮೆಂಟ್ ಬಗ್ಗೆಯೂ ಸಹ ಇಲ್ಲೂ ಕೂಡ DDO ಅವರು ಅದನ್ನು ಪರಿಶೀಲನೆ ಮಾಡಬೇಕಾಗಿರುತ್ತದೆ. ಆದರೆ ದೃಢೀಕರಣಗಳನ್ನು ನೀಡುವ ಅವಕಾಶ ಮತ್ತು ಯಾವುದೇ ಥರದ ದೃಢೀಕರಣಗಳನ್ನು ನೀಡುವಂತಹ ಮರು ದೃಢೀಕರಣಗಳು ನೀಡುವ ಅವಕಾಶ ಇರುತ್ತದೆ. ಆದರೆ ನಿಮಗೆ ಕೆಲವೊಂದು ಚೇಂಜಸ್ ಮಾಡಬೇಕು ಅನಿಸಿದಾಗ ಮಾತ್ರ ಚೇಂಜಸ್ ಮಾಡಿ. ಮತ್ತು ಈ ಬಿಲ್ಲನ್ನು ಅಪ್ರೂವ್ ಮಾಡಿ ನಾನು ಕೇಸ್ ವರ್ಕರ್ಗೆ ಸೆಂಡ್ ಮಾಡ್ತಿದ್ದೇನೆ, ಅಪ್ರೂವ್ ಫಾರ್ ಪ್ರಿಂಟ್ ಅಂತ. ನೋಡಿ, ನಾನೆಲ್ಲ ಅಪ್ರೂವ್ ಮಾಡಿದ್ದೀನಿ, ಲೋಡ್ ಆಗ್ತಾ ಇದೆ. ತದನಂತರ ನೇರವಾಗಿ ಬಿಲ್ಲು ಕೇಸ್ ವರ್ಕರ್ ಲಾಗಿನ್ಗೆ ತಲುಪಿರುತ್ತದೆ. ನೀವು ನೋಡ್ತಿರಬಹುದು, ಡೈಲಾಗ್ ಬಾಕ್ಸ್ ಬಂದಿದೆ. ಕೇಸ್ ವರ್ಕರ್ ಲಾಗಿನ್ನಲ್ಲಿ ನಾನು ಪಾತ್ರವನ್ನು ಬದಲಾಯಿಸ್ತಿದ್ದೇನೆ. ಕೇಸ್ ವರ್ಕರ್ ಲಾಗಿನ್ನಲ್ಲಿ ನೀವು ಎಲ್ಲ ದಾಖಲೆಗಳನ್ನು ಬಿಲ್ಲು ಸಮೇತ ಪ್ರಿಂಟನ್ನು ತೆಗೆದುಕೊಳ್ಳುವ ವಿಧಾನವಿರುತ್ತದೆ. ನೀವು ಯಾವುದೇ ವಿಡಿಯೋ ಈ ವಿಡಿಯೋನ ಸ್ಕಿಪ್ ಮಾಡದಂತೆ ನೋಡಿಕೊಳ್ಳಿ. ನೋಡಿ, ನಾನು ಮತ್ತೆ ಬಿಲ್ಲನ್ನು ಸೆಲೆಕ್ಟ್ ಮಾಡಿದ್ದೇನೆ. ಇಲ್ಲಿ ಎಷ್ಟು ನಿಮ್ಮ ಆಫೀಸ್ ಆರ್ಡರ್ ಇದೆ, ಪೇಜ್ ನಂಬರ್ 1ನಲ್ಲಿದೆ, ನಾನು ಒಂದು ಹಾಕಿದ್ದೇನೆ. ನೋಡಿ, ಇಲ್ಲಿ ಅನೆಕ್ಸರ್ ಎಷ್ಟಿವೆ ಅದನ್ನು ಸಹ ನಾವು ಎಂಟರ್ ಮಾಡಬೇಕಾಗಿರುತ್ತದೆ. ಈಗ ನಾನು ಅನೆಕ್ಸರ್ನ ಪ್ರಿಂಟ್ ಕೊಡುತ್ತೇನೆ. ಪ್ರಿಂಟ್ ಕೊಟ್ಟು ಪರಿಶೀಲನೆ ಮಾಡಿ ಸರಿ ಇದೆ ಎಂದಾಗ ನಾನು ಅದನ್ನು ಪ್ರಿಂಟ್ ತೆಗೆದುಕೊಳ್ಳುತ್ತೇನೆ. ಅದರಲ್ಲಿ ಇರುವಂತಹ ಪುಟಗಳ ಸಂಖ್ಯೆಯನ್ನು ಪಕ್ಕದಲ್ಲಿ ಎಂಟರ್ ಮಾಡುತ್ತೇನೆ. ಇದೇ ರೀತಿಯಲ್ಲಿ ಬಿಲ್ಲಿನ ವಿವರವನ್ನು ಸಹ ಪ್ರಿಂಟ್ ತೆಗೆದುಕೊಂಡು ಇರುವ ಪುಟಗಳ ಸಂಖ್ಯೆಯನ್ನು ಎಂಟರ್ ಮಾಡಿ. ನೋಡಿ, ನಾನು ಫಾರ್ವರ್ಡ್ ಟು DDO ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಇಲ್ಲಿ ತುಂಬ ಗಮನಿಸಬೇಕಾದಂತಹ ಒಂದು ಅಂಶವಿದೆ, ತುಂಬಾ ಗಮನಿಸಬೇಕಾದಂತಹ ಒಂದು ಅಂಶವಿದೆ. ಅದೇನಪ್ಪ ಅಂದರೆ ಟಾಪ್ ಶೀಟ್ ಬರುತ್ತೆ. ನೋಡಿ, ನಾನೀಗ ಫಾರ್ವರ್ಡ್ ಕ್ಲಿಕ್ ಮಾಡಿದಾಗ ಇಲ್ಲಿ ಒಂದು ಡೈಲಾಗ್ ಬಾಕ್ಸ್ ಬಂತು. ಎಸ್ ಎಂದು ಓಕೆ ಎಂದು ಕೊಟ್ಟಾಗ ಇಲ್ಲಿ ಜನ್ರೇಟ್ ಟಾಪ್ ಶೀಟ್ ಎನ್ನುವ ಆಪ್ಷನ್ ಬರುತ್ತದೆ. ಈ ಟಾಪ್ ಶೀಟನ್ನು ನೀವು ಪಡೆದುಕೊಳ್ಳಬೇಕಾಗಿರುವುದು ಅತಿ ಮುಖ್ಯವಾಗಿರುತ್ತದೆ. ಹಾಗಾಗಿ ಇದನ್ನು ನೀವು ಯಾವುದೇ ಕಾರಣಕ್ಕೆ ಮರಿಕೂಡದು. ನೋಡಿ, 2 ನಿಮಿಷ ತಗೊಳ್ಳುತ್ತೆ. ತದನಂತರ ಅಲ್ಲಿ ಒಂದು ಡೈಲಾಗ್ ಬಾಕ್ಸ್ ಬರುತ್ತೆ. ಅದರ ಕೆಳಗಡೆ top sheet generate top sheet ಎಂದು ಇರ್ತದೆ. ನೋಡಿ, ಅದನ್ನು ಕ್ಲಿಕ್ ಮಾಡಿದಾಗ ಟಾಪ್ ಶೀಟ್ ಜನ್ರೇಟ್ ಆಗಿರುತ್ತದೆ. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ ಸ್ನೇಹಿತರೆ, ಆ ಟಾಪ್ ಶೀಟ್ ಜನ್ರೇಟ್ ಆಗಿದೆ. ಅದನ್ನು ನಾನು ಸೇವ್ ಮಾಡಿಕೊಂಡು ಪ್ರಿಂಟನ್ನು ಸಹ ತೆಗೆದುಕೊಂಡಿರುತ್ತೇನೆ. ತದನಂತರ ನಾನು ಇದು ಕ್ಲಿಯರ್ ಅಥವಾ ಕ್ಯಾನ್ಸಲ್ ಬಟನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ DDO ಲಾಗಿನ್ನಲ್ಲಿ ತಲುಪ್ತೇನೆ. DDO ಲಾಗಿನ್ನಿಂದ ನೇರವಾಗಿ ಬಿಲ್ಲನ್ನು ಟೆಜರಿಗೆ ಸೆಂಡ್ ಮಾಡುವಂತಹ ವಿಧಾನವಿರುತ್ತದೆ. ಸೆಂಡ್ ಟು ಟೆಜರಿ ಕೊಟ್ಟಾಗ ನಿಮ್ಮ ಬಿಲ್ ಸಕ್ಸಸ್ಫುಲಿ ಟೆಜರಿಯಲ್ಲಿರುತ್ತದೆ. ತದನಂತರ ಟೆಜರಿಯಿಂದ ಅಲ್ಲಿ ನಡೆಯುವಂತಹ ಪ್ರೊಸೆಸ್ ಮುಗಿದ ನಂತರ ನಿಮ್ಮ ಬಿಲ್ ಸಕ್ಸಸ್ಫುಲಿ ನಿಮಗೆ ಆಗಿರುತ್ತದೆ. ಆ ಸಂದರ್ಭದಲ್ಲಿ ನೀವು ಅಲ್ಲಿ ಅಮೌಂಟನ್ನು ನಿಮ್ಮ ನೇರವಾಗಿ ನೀಡಿರುವಂತಹ ಒಂದು ಅಕೌಂಟಿಗೆ ಬರುತ್ತೆ. ನೋಡಿ, DDO ಲಾಗಿನ್ನಲ್ಲಿದೆ. ಕ್ಲಿಕ್ ಮಾಡಿ ಸೆಂಡ್ ಟು ಟೆಜರಿ ಕೊಡಿ. ಇಲ್ಲಿಗೆ ನಿಮ್ಮ ಕೆಲಸ ಮುಗಿದಿರುತ್ತಿರುತ್ತೆ ಸ್ನೇಹಿತರೆ. Thank you for watching. ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.